ಇವತ್ತು ದಿನ ನಮ್ಮ ಕೆಎಚ್‌ಬಿ ವತಿಯಿಂದ ಭಾಳ ವರ್ಷದಿಂದ ಒಂದು ಸದಾಶಿವನಗರಲ್ಲಿ ಒಂದು 10,000 ಸ್ಕ್ವೇರ್ ಫೀಟಲ್ಲಿ ಚೇರ್ಮನ್ರಿಗಂತ ಒಂದು ಗೆಸ್ಟ್ ಹೌಸ್ ಇತ್ತು. ಕೆಎಚ್‌ಬಿ ಚೇರ್ಮನ್ ಯಾರು ಆಗ್ತಾರೆ ಅವ್ರಿಗಂತ ಒಂದು ಗೆಸ್ಟ್ ಹೌಸ್ ಇತ್ತು. ಭಾಳ ದಿನದಿಂದ ಯೂಸ್ ಮಾಡ್ತಾಯಿರಲಿಲ್ಲ. ಅದಕ್ಕಿಂತ ಮುಂಚೆ ಭಾಳ ಜನ ಚೇರ್ಮನ್ನು ಬಂದಿದ್ದರು, ಅವರು ಯೂಸ್ ಮಾಡಿಲ್ಲ. ಏನಕ್ಕಂದರೆ ಎಲ್ಲ ಹಾಳಾಗಿಬಿಟ್ಟಿತ್ತು, ಅದು ಏನು ಸರಿ ಇರಲಿಲ್ಲ ಕಾರಣಕ್ಕೆ ಯಾರೂ ಬರ್ತಾಯಿಲ್ಲ. ಆ ಕಾರಣಕ್ಕೆ ಕೆಎಚ್‌ಬಿ ಚೇರ್ಮನ್ ಆದಂಥ ಶಿವಲಿಂಗೇಗೌಡರು, ನಾವು ಕಮಿಷನರೆಲ್ಲ ಕೂತ್ಕೊಂಡು, ಇದು ಸದಾಶಿವನಗರ ಅಂದರೆ ಪ್ರೈಮ್ ಲ್ಯಾಂಡ್ ಇದು, ಹಾಗಾಗಿ ಇದಕ್ಕೆ ಅಪಾರ್ಟ್ಮೆಂಟ್ ಕಟ್ಟಬೇಕಂತ ತೀರ್ಮಾನ ಮಾಡಿ ಬೋರ್ಡಲ್ಲಿ ತಂದು ಅಪ್ರೂವ್ ಮಾಡಿ 9 ಕೋಟಿಯಲ್ಲಿ 4 ಫ್ಲೋರಲ್ಲಿ ಅಪಾರ್ಟ್ಮೆಂಟ್ ಕಟ್ಟಬೇಕಂತ ಹೇಳ್ಬಿಟ್ಟು ಮೇಲೆ ಪೆಂಟ್ ಹೌಸ್ನ ಚೇರ್ಮನ್ಗೆ ಮಾಡಬೇಕಂತ ಇವತ್ತು ಗುದ್ಲಿ ಪೂಜೆನ 9 ಕೋಟಿದು ಗುದ್ಲಿ ಪೂಜೆನ ಇವತ್ತು ಮಾಡಿದ್ವಿ ನಾವು.
ಹಿಂದೆ ಅಂಬರೀಷ್ ಅವರು ಇದ್ರಿ ಮನೇಲಿ, ಅದೇ ಲಾಸ್ಟ್ ಇರಲಿಲ್ಲ.
ಅಂಬರೀಷ್ ಅವರು ಇದ್ದರು, ಭಾಳ ದಿನ ಇರಲಿಲ್ಲ ಅಂತೆ.
ಹೌದು ಹೌದು.
ಭಾಳ ದಿನ ಅಂಬರೀಷ್ ಅವ್ರು ಏನಕ್ಕಂದರೆ ಭಾಳ ಹಿಂದೆ ಕಟ್ಟಿದ್ದದು, ನನ್ನ ಅನಿಸಿಕೆ 30 ವರ್ಷ ಹಿಂದೆದಿದು ಮನೆ ಕಟ್ಟಿದ್ದು, ಎಲ್ಲ ಹಾಳಾಗಿಬಿಟ್ಟಿತ್ತು. ಹಾಗಾಗಿ ಯಾರೂ ಇಲ್ಲಿ ವಾಸ ಮಾಡ್ತಾಯಿಲ್ಲ. ಆ ಕಾರಣಕ್ಕೆ ಪ್ರೈಮ್ ಲ್ಯಾಂಡ್ ಅದು ಇದಾಗಬಾರ್ದು ಅಂತೇಳ್ಬಿಟ್ಟು ಕೆಎಚ್‌ಬಿಗೆ ಲಾಭ ಆಗಲಿ ಅಂತೇಳ್ಬಿಟ್ಟು ಕಾರಣಕ್ಕೆ ಇವತ್ತು ಅಪಾರ್ಟ್ಮೆಂಟ್ ಕಟ್ಟಿ ಪೆಂಟ್ ಹೌಸನ್ನು ಮೇಲೆ ಚೇರ್ಮನ್ ಮಾಡಬೇಕಂತ ತೀರ್ಮಾನ ಮಾಡಿ ಇವತ್ತು ಗುದ್ಲಿ ಪೂಜೆನ ನಾವು ಮಾಡಿದ್ದೀವಿ.
ಸರ್, ಓಕೆ ಸರ್, ಇದೆಲ್ಲ ಇದ್ರ ಮಧ್ಯೆ ರಾಜಕೀಯ ಬೆಳವಣಿಗೆಗಳು ತಮ್ಗೆ ಗೊತ್ತೇ ಇರುವಂಥದ್ದು. ಮುಖ್ಯಮಂತ್ರಿಗಳು AICC ಅಧ್ಯಕ್ಷನ ಭೇಟಿ ಮಾಡಿದ್ರು, ಆದರೆ ಉಪಮುಖ್ಯಮಂತ್ರಿಗಳು ಹೋಗಿರಲಿಲ್ಲ. ಕಡೆಗಳಿಗೆಯಲ್ಲಿ ಕೂಡ ಹೋಗಿ ಭೇಟಿ ಮಾಡಿದ್ದಾರೆ. ಸಹಜವಾದ ಕುತೂಹಲ, ಶಾಸಕರುಗಳು ಕೂಡ ಒಬ್ಬರಿಂದ ಒಬ್ರು ಮತ್ತೆ ಡೆಲ್ಲಿಗೆ ಹೋಗ್ತಾನೆ ಇದ್ದಾರೆ ಸರ್.
ಇಲ್ಲ, ದಿಲ್ಲಿಗೆ ಹೋಗ್ತಾರೋ ಅಧ್ಯಕ್ಷರು ಅದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈಗ ಎಲ್ಲ MLAಗಳು ದಿಲ್ಲಿಗೆ ಹೋಗೋ ಕಾರಣ ಅಂದರೆ ಈಗ ರೀಶಫಲ್ ಎಲ್ಲೋ ಒಂದು ಕಡೆ ಹೈಕಮಾಂಡಲ್ಲಿ ರೀಶಫಲ್ ಮಾಡ್ತಾರಂತ ಒಂದು ಸುದ್ದಿ ಇದೆ. ಆ ಕಾರಣಕ್ಕೆ ನಾವು ಮಂತ್ರಿ ಆಗಬೇಕಂತ ಮಂತ್ರಿ ಸ್ಥಾನ ಕೇಳಕ್ಕೆ ಹೋಗಿರೋದು. ಈ ಮಾತನ್ನು ಅಧ್ಯಕ್ಷರನ್ನೇ ಹೇಳಿದ್ದಾರೆ. ಈಗ ಭಾಳ ಜನ MLAಗಳಿದ್ದಾರೆ. ಈಗ ನಮ್ಮಲ್ಲಿ 139 ಜನ MLAಗಳಿರೋದು. ಎಲ್ಲರಿಗೂ ಒಂದು ಮಂತ್ರಿ ಆಗಬೇಕಂತ ಎಲ್ಲರಿಗೂ ಆಸೆ ಇರ್ತದೆ. ನಮಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ಹೋಗ್ಬಿಟ್ಟು ಅವ್ರಿಗೂ ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳೋಕ್ಕೆ ಭಾಳ ಜನ MLAಗಳು ಹೋಗಿದ್ದಾರೆ, ಇಲ್ಲ ಅಂತ ಇಲ್ಲ.
ಫಸ್ಟ್ ಟೈಮ್ MLAಗಳು ಜಾಸ್ತಿ ಹೋಗ್ತಿದ್ದಾರೆ. ಹಾಗಾದ್ರೆ ಎಲ್ಲರೂ ಡಿಮ್ಯಾಂಡ್ ಮಾಡ್ತಾರೆ ಸರ್.
ಈಗ ಎಲ್ಲ ಈಗ ನಾನೇ ಈಗ ಯಾರು ಏನು ಬೇಕಾದ ಆಗ್ಬೋದು ರಾಜಕೀಯದಲ್ಲಿ. ಈಗ ನಾನೇ ಮೊದಲೇ ಬಾರಿ MLA ಆದೆ. ಮೊದಲೇ ಬಾರಿ 2005ರಲ್ಲಿ ಬೈ ಎಲೆಕ್ಷನ್ನಲ್ಲಿ ನಾನು SM Krishna ರಾಜೀನಾಮೆ ಕೊಟ್ಟಾದಮೇಲೆ ಬೈ ಎಲೆಕ್ಷನಲ್ಲಿ ಗೆದ್ದೆ. ನಾನು ಮೊದಲೇ ಬಾರಿ MLA ಆದೆ. ನಾನು ಮೊದಲೇ ಬಾರಿನೇ ಮಂತ್ರಿ ಆದರೆ.
ಮಂತ್ರಿ ಆದರು.
ಕುಮಾರಸ್ವಾಮಿ ಅವರು ರಾಮನಗರಲ್ಲಿ ಮೊದಲೇ ಬಾರಿ 2004ರಲ್ಲಿ MLA ಆಗಿದ್ದರು, ಮೊದಲೇ ಬಾರಿನೇ ಮುಖ್ಯಮಂತ್ರಿ ಆದರು.
ಮುಖ್ಯಮಂತ್ರಿ ಆದರು.
ಯಾರು ಬೇಕಾದ ಏನು ಮೊದಲೇ ಬಾರಿ ಆಗೋರು ಆಗಬಾರ್ದಂತೇನಿಲ್ಲಲ್ಲ. ಮೊದಲೇ ಬಾರಿ MLA ಆಗೋರು ಆಗಬಾರ್ದಂತ ಏನಿಲ್ಲ ತಾನೆ, ಅದೃಷ್ಟ.
ಹೌದು, ಏನಿಲ್ಲ.
ಯಾರು ಬೇಕಾದ್ರೆ ಈಗ ಕುಮಾರಸ್ವಾಮಿ ಇದೆ ನೋಡಿ, 2004ರಲ್ಲಿ ಮೊದಲೇ ಬಾರಿ ರಾಮನಗರಲ್ಲಿ MLA ಆಗಿ ಮುಖ್ಯಮಂತ್ರಿನೇ ಆಗಿಬಿಟ್ರು. ನಾನು 2005ರಲ್ಲಿ ಬೈ ಎಲೆಕ್ಷನ್ ಗೆದ್ದೆ, ನಾನು ಮೊದಲೇ ಬಾರಿ MLA ಆಗಿದ್ದೆ, ನಾನು ಮಂತ್ರಿ ಆದರೆ. ಅದು ಆಗಬಾರ್ದಂತ ಏನಿಲ್ಲ. ಹಾಗಾಗಿ ಎಲ್ಲರೂ ಕೇಳೋಕ್ಕೆ ಹೋಗಿದ್ದಾರೆ.